Hi hello welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯತೆ. ಯಾನಿನಿ ಕಾಂಡೆನೆ ಉರ್ದುದ ದೋಸೆ ಮಂತೊಂದುಲ್ಲೆ. ಜೋಕುಲ್ ರಡ್ಡ್ ಜನಲ ಪಿದಯಿ ಜಾಲಡ್ ಗೊಬ್ಬೊಂದುಲ್ಲೆರ್. ಅಂಚ ಯಾನ್ ಒಂತೆ ದೋಸೆ ಮಲ್ತೀದೆ ಬಕ್ಕ ಲೆಪ್ಪುಗ ಅಂದ್. ಪಂಡ ಒರಿ ಒರಿಯಾಗೆ ದೋಸೆ ಕೊರೊಡಾಪುಂಡು, ಅವು ಒಂಜೊಂಜೆ ಮೈತೊಂದು ಕುಳ್ಂಡ ಮಸ್ತ್ ಪೊರ್ತಾಪುಂಡು. ಐಕ್ ಒಂತೆ ಜಿಂಜ ದೋಸೆ ಮೈತದ ಆಯ್ ಬಕ್ಕನೆ ಲೆಪ್ಪುಗ ಅಂದ್ ಉಲಾಯಿ. ಅಪಗ ಮಾತೆರೆಗ್ಲ ಒಟ್ಟಿಗೆ ಕೊರೊಲಿ ಚಾ ಪಂದ್. ಇಜ್ಜಿಂಡ ಒರಿ ಒರಿಯಾಗೆ ಕಾಪೊಡಾಪುಂಡು ದೋಸೆ ಮೈತ್ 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 ಕೊರ್ನಾಗ. ಬೊಕ ಕಾಯಿನಗಲ ಒಂತೆ ಪೊರ್ತಾಪುಂಡು ಉರ್ದುದ ದೋಸೆ ಅಂಚ. ಯಾನ್ ಉರ್ದುದ ದೋಸೆ ಒಂತೆ ತೆಲುಪೆ ಮೈಪುನು, ಜಿಂಜ ದಪ್ಪ ಮೈಪುಜಿ ಯಾನ್. ಪಂಡ ಜೋಕ್ಲೆಗ್ ಇಷ್ಟ ಆಪುಜಿ ಮಸ್ತ್ ದಪ್ಪ ಆಂಡ ತಿನ್ಪುಜೆರ್, ತೆಲುಪಾಂಡ ತಿನ್ಪೆರ್ ಜೋಕುಲು. ತೂಲೆ ಏತ್ ಸಾಫ್ಟ್ ಆತುಂಡು ದೋಸೆ, ಲಾಯ್ಕ್ ಆತುಂಡು. ಎನ್ನ ಜೋಕ್ಲೆಗ್ ಇತೇ ಅದೊಟ್ಟು ಬರೋಡು, ಇತೇ ತೆಲುಪಾಂಡ ಮಾತ್ರ ತಿನ್ಪೆರ್. ಒಂಜಿ ರಡ್ಡ್ ದೋಸೆ ಆಂಡಲ ಪೋಪುಂಡು. ಈ ದೋಸೆಗ್ ಕಾಯಿ ಮುಂಚಿದ ಚಟ್ನಿ ಮಲ್ತಿನಿ ಯಾನ್, ಲಾಯ್ಕ್ ಆಪುಂಡು. ಕಾಂಡೆ ಕಾಂಡೆನೆ ಇಲ್ಲದಲ್ಪ ತೂಲೆ ಒಂಜಿ ಮಂಗೆ ಬೈದೆ, ನಿಕ್ಲೆಗ್ ತೋಜುಂಡ ಇಜ್ಜ ಗೊತ್ತುಜ್ಜಿ ಎಂಕ್ ಕರೆಕ್ಟ್. ಮಂಗೆ ಬತ್ತಿತ್ತಂಡ್ ಕಾಂಡೆ. ಒರೊರ ಬರ್ಪುಂಡು ಏಪಲ ಇಜ್ಜಿ. ಉಂದುವೇ ಮಾಡ್ದ ಮಿತ್ತ್ ಪೂರ ಮಾಡ್ದ ಮಿತ್ತ್ ಲಾಗ್ಯೊಂದು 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 ಪೂರ ಲಗಾಡಿ ಮನ್ಪುಂಡು. ಓಡು ಪೂರಾ ಲಗಡಿ ಪೋಪುಂಡು, ಇಂಚೇನೆ ಲಾಗದೆತ್ತೊಂದು ಉಪ್ಪುಂಡು. ಒರೊರ ಬರ್ಪುಂಡು, ಒರೊರ ಕಮ್ಮಿ ಬತ್ತುಂಡ ರಡ್ಡ್ ಮೂಜಿ ಒಟ್ಟಿಗೆ ಬರ್ಪಿನಿ. ಕಾಂಡೆನೆ ಸೌಂಡ್ ಆವೊಂದಿತ್ತುಂಡು. ಅಪಗನೆ ಬೇರ್ ಪನೊಂತೆರ್ ಮಂಗೆ ಬೈದನಂದ್. ಎಂಕ್ಲೆಗ್ ಆತುಂದಾಯಿಜಿ. ಬೊಕ್ಕ ತೂನಗ ಪಿದಯಿಡ್ ತೂವೊಂದು ತೋಜಿಂಡು ಎಂಕ್ಲೆಗ್ ಲಾಗದೆತ್ತೊಂದು ಇತ್ತುಂಡು. ಇತ್ತೆ ಮರಮಟ್ಟ್ ಕಮ್ಮಿ ಆದ ದಾದನ ಈ ಮಂಗನಕುಲು ಪೂರ ಮಸ್ತ್ ನಮ್ಮ ಇಲ್ಲದಲ್ಪನೆ ಜಾಸ್ತಿ ಆತುಂಡು. ದುಂಬು ಪೂರ ತುಯೆರ್ನೆ ತಿಕ್ಕೊಂದಿತ್ತುಜ, ಇತ್ತೆ ದಾಲ ಇಜ್ಜಿ, ಒಲ್ಪ ಆಂಡ ಅಲ್ಪ ಉಲ್ಲ ತುಯೆರೆ ನಂಕ್. ಯಾನೆನ್ನ ಕಾಂಡೆದ ಪೂರ ಕೆಲಸ ಆದ್ ಅಂಗಡಿಗೆ ಪಿದಡಿಯೆ. ಯಾನ್ ಶಾಪುಗು ಬತ್ತೆ. ಇನಿ ಒಂಜಿ ಎಂಕ್ ಬಾಲದ ಒಂಜಿ ಸ್ಕರ್ಟ್ ಬ್ಲೌಸ್ ಕೊರಿಯರ್ ಇತ್ತುಂಡು. ಎಂಕ್ ಒವು ಕೆಲಸ ಆಂಡಲ ಅವು ಬ್ಲೌಸ್ ಚೂಡಿದಾರ್ ಒವು ಕೆಲಸ ಆಂಡಲ ಅವು, ಆಂಡ ಎಲ್ಯ ಜೋಕ್ಲೆನ ಕೆಲಸ ಅವು ಬಾರಿ ಮಂಡೆ ಖರ್ಚು ಮಂತ್ ಮಲ್ಪೊಡು. ಅಂಚಾದ್ ಒಂಚೂರು ಐಟೇ ಮಂಡೆ ದೀದೆ ಮಲ್ಪೊಡಾಪುಂಡು. ಅಂಚಾದ್ ಯಾನೊಂದು ಪೂರ ರೆಡಿ ಆಯ್ನೇಡ್ದ್ ಬೊಕ್ಕ ನಿಕ್ಲೆ ತೋಜ್ಪಾವೊಂದುಲ್ಲೆ. ದಾಯೆ ಪಂಡ ಉಂದೆನ್ ರೆಡಿ ಮಲ್ಪುನನೇ ಮಲ್ಲ ಕಷ್ಟ. ಎಲ್ಯ ಜೋಕ್ಲೆನ ಬಾರಿ ಬಂಗ ಅವು ತೂಯೆರೆ ಎಲ್ಯ ಆಂಡ ಐಟ್ ಬೇಲೆ ಮಸ್ತ್. ಅಂಚ ಯಾನ್ ಉಂದೆ ಇಂಚ ರೆಡಿ ಮಂತುದೆ. ನಿಕುಲು ತೂವೊಂದುಲ್ಲಾರ ಐಟ್ ಪ್ಯಾಟರ್ನ್ ಇತ್ತುಂಡು. ಪ್ಯಾಟರ್ನ್ ಪಂಡ ಅವು ಎಲ್ಯ ಬಾಲೆದತ್ತೆ, ಅಂಚಾದ್ ಎನ್ನ ಮಗನನೇ ಏಜ್ದ ಪೊಣ್ಣ ನಾವು.
ಪಂಡ ಜೋಕುಲು ಕಿರಿಕಿರಿ ಮನ್ಪುವೆರತೆ ಮಸ್ತ್, ಐಕೋಸ್ಕರ ಅವು ಬ್ಯಾಕ್ಡ್ ಒಂಚೂರು ಓಪನ್ ಉಪ್ಪಡ್ ಇತ್ತೆ ಪಂಡ ಶೆಕೆಲಾತೆ, ಐಕೋಸ್ಕರ ಅಂಚ ಪ್ಯಾಟರ್ನ್ ಮಲ್ಪುಗ ಪಂಡೇರ್ ಆರ್. ಅಂಚ ಯಾನ್ ಈ ಥರ ಪ್ಯಾಟರ್ನ್ ಮಂತಿನಿ. ಬೊಕ ಪಾಡೆರ್ಲ ಜೋಕುಲೆಗ್ ಒಂಚೂರು ಕಂಫರ್ಟೇಬಲ್ ಆವಡತೆ ಪಂದ್ ಅಂಚ ಮಲ್ತೀನಿ. ಯಾನ್ ಈ ಕೆಲಸ ಪೂರ ಮುಗಿತದ್ ಬಯ್ಯಗ್ ಎಕ್ಸಿಬಿಷನ್ ದಡೆ ಪೋಯೆ ಎಂಕುಲು. ಎಂಕುಲು ಪೋಪಿನನೇ ರೂಟುಡು ಎಕ್ಸಿಬಿಷನ್ ಬತ್ತದ್ ಒಂಜಿ ತಿಂಗೊಲು ಜಾಸ್ತಿ ಆಂಡ್. ಪಂಡ ಜೋಕುಲು ತೂನ ತೂನ ಪನೊಂದುಲ್ಲೆರ್ ಅಡೆ ಪೋಯಿ ಪಂದ್. ಎನ್ನ ಮಗಲ್ ಮಗಕ್ ಇಂಚ ತುಯ್ಯರ ಪೂರ ಇಂಟ್ರೆಸ್ಟ್ ಆಂಡ ಆಯಗ್ ಗೊತ್ತುಜಿ ದಾದ ಪಂದ್. ಆಂಡ ಮಗಲೆಗ್ ಗೊತ್ತುಂಡು ಐತ ಪೂರ ಪಂಡ ಕ್ಲಾಸ್ ಪೂರ ಜೋಕುಲು ಪನೊಂದುಲ್ಲೆರ್ ಎಂಕುಲು ಅಡೆ ಪೋಯ ಐಟ್ ಕುಲ್ಯ ಅಂದ್ ಪೂರ ಪನ್ಪೆರತೆ ಜೋಕುಲು. ಜೋಕುಲು ಜೋಕುಲು ಪಾತೆರ್ನಾಗ ಒಂಜಿ ಜೋಕುಲೆಲ್ಲ ಒಂಜಿ ಇಂಟ್ರೆಸ್ಟ್ ಯಾನ್ಲ ಪೋಡು ಎಂಕುಲ ಐಟ್ ಕುಲ್ಲೋಡು ಪಂದ್ ಒಂಜಿ ಆಸೆ ಉಪ್ಪುಂಡತೆ ಮಾತ ಜೋಕುಲೆಲ್ಲ. ಅಂಚ ಪನೊಂದೇ ಉಲ್ಲಲ್ ಯಾನ್ ಟೈಮ್ ದೆತ್ತೊನೊಂದುಲ್ಲೆ ಎಲ್ಲೆ ಪೋಯಿ ಎಲ್ಲಂಜಿ ಪೋಯಿ ಎಲ್ಲಂಜಿ ಪೋಯಿ ಇಂದ್. ಅಂಚ ಬೊಕ್ಕ ಬೇರಡ ಪನ್ನೆಕ್ ಪೋಯಿ ಪೊಕ್ಕಡೆ ದಾಯೆಗ್ ಲೇಟ್ ಮಲ್ಪುನು ಪೋಯಿ ಪಂಡೇರ್. ಅಂಚ ಎಂಕುಲು ಅಡೆಗ್ ಬತ್ತ ಎಂಕುಲು ಬತ್ತದ್ ತೂನಗ ಪೂರ ನಂಕ್ ಖುಷಿ ಆಪುಂಡು ತೂನಗ. ಆಂಡ ಐಟ್ ಕುಲ್ಲುನ್ ಪನ್ನಗ ಒಂಚೂರು ಎಂಕ್ ಒಂಚೂರು ಪೋಡಿಗೆ ಜಾಸ್ತಿ, ಅಲೆಗ್ ಪೋಡಿಗೆ ದಾಲ ಇಜ್ಜಿ, ಅಲೆ ಒಂತೆ ಧೈರ್ಯ ಉಂಡು ಅಲೆಗ್. ಆಂಡ ಕುಲ್ಲುದು ಗೊತ್ತುಜಿ ಅಲೆಗ್ಲ. ಲಾಸ್ಟ್ ಟೈಮ್ ಒರ ಬೇರ್ಲ ಅಲ್ಲ ಕುಲ್ದಿತ್ತೆರ್. ಯಾನ್ ಯಾನ್ ಕುಲ್ದುಜಿ ಒಯ್ಟಲ. ಎಂಕ್ ದಾದ ಅಂದ್ ತೂಪಿನಿ ಯಾನ್ ಒಯ್ಟ್ ಪೂರ ತೂವೊಂದುಲ್ಲೆ ಒಯ್ಟ್ ಕುಲ್ಲುನು ದಾದ ಮನ್ಪು ಪಂಡ ಆಲೊನ್ನು ಒರ್ತಿನಿ ಕುಲ್ಲಾಯೆರೆ ಆಪುಜಿ ಒಯ್ಟಲ, ಬಾಲೆನ್ ಒರ್ತಿನ ಬುಡಿಯೆರೆ ಆಪುಜಿ. ಅಂಚದತ್ರ ಏರಾಂಡಲ ಒಂಜಿ ಕುಲ್ಲೊಡಾಪುಂಡು, ಆರಿಜ್ಜಿನ ಯಾನ್ ಕುಲ್ಲೊಡಾಪುಂಡು. ಐಕ್ ಈ ಸರ್ತಿ ಈರೆ ಕುಲ್ಲೆಮ್ಮ ಈರೆ ಕುಲ್ಲೆಮ್ಮ ಪನೊಂದುಲ್ಲಾಲ್. ಅಂಚ ಅದು ಪೂರ ತೂವೊಂದು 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 ಬರೊಂದುಲ್ಲ ಒಯ್ಟ್ ಕುಲ್ಲುನು ಎಂಚ ತಿರ್ಗುಣು ಅಂದು. ತೂನಗ ಮಾತ್ರ ಖುಷಿ ಆಪುಂಡು ಪೂರ. ಪಂಡ ಜೋಕ್ಲೆಗ್ಲ ಅಂದತ್ತ ನಂಕ್ಲ ಒಂಜಿ ತೂನಗ ಈ ಬ್ಯುಸಿ ಲೈಫ್ಡ್ ನಂಕ್ ಈ ಬೇಲೆ ಅವು ಪಂದ್ ನಮ್ಮ ಈ ಟೆನ್ಷನ್ ಉಪ್ಪುನ ನಡುಟು ಉಂದು ಪೂರ ತೂನಗ ಒಂಥರ ಖುಷಿ ಆಪುಂಡು ನಂಕ್. ಅಂಚ ಫಸ್ಟ್ಗ್ ಬೇರೆ ಬಾಲೆನ್ ಒಂಜಿ ಅವು ನೀರ್ದ ಇತ್ತುಂಡು, ಅಂಚ ಅದು ಐಟ್ ಕುಲ್ಲಾಗ ಅಂದ್ ಪಂಡ್ ಲೆತೊಂಬತ್ತೇರ್. ಕುಲ್ಲಿ ಆಯೆ ಒಂಚೂರು ಪೊರ್ತು ಕುಲ್ಲಿ ಎಂಕುಲು ಎದುರು ಇತ್ತುಜ ಅಂಚ ಒಂತೆ ಕುಲ್ಲಿ ಎಂಕ್ಲೆನ್ ತೊಯ್ ಬೊಕ್ಕ ಒಂಚೂರು ಮಂತೆ ಆಯಗ್ ಒಂಥರ ನರ್ವಸ್ ಆಯೆ. ಐಡ್ದು ಕುಲ್ದಿತ್ತೆ ಒಂಚೂರು ನೀರು ಪಂಡ ಇಷ್ಟನೇ ಆಯಗ್. ಆಂಡ ಅವು ಐತ ಮಿತ್ತ್ ಕುಲ್ಲುನಾಗ ಅವು ಎಂಚಿನ ಅಂದಾಯಗ ಆಯ್ಜಿ. ಫಸ್ಟ್ ಒಂತೆ ಪೊರ್ತು ಕುಲ್ಲಿಯಲ್ಲ ಲಾಯ್ಕ್ ಮಂತದ್ದು ಖುಷಿ ಆಂಡ ಆಯಗ್ಲ ಬೇತೆ ಜೋಕ್ಲೆನ್ ಪೂರ ತೂವೊಂದಿತ್ತೆ ಲಾಯ್ಕ್ ಮಂತದ್ದು. ಆಂಡ ಬಕ್ಕ ಅವು ಎಂಕ್ಲೆನ್ ತುಯ್ಯೆ ಎಂಕ್ಲೆನ್ ತುಯ್ಯರ ಬಲ್ಲಿತ್ತನೆ ಎಂಕ್ಲೆನ್ ತೂಯಿ ಬಕ್ಕ ಬಕ್ಕ ಒಂಚೂರು ಬುಲ್ಪೆರ ಸುರು ಮಂತೆ. ಅಂಚ ಬಕ್ಕ ಯಾನ್ ಎಂಕ್ ಬಕ್ಕ ಒಂತೆ ಪೋಡಿಗೆ ಎಲ್ಲ ಜಾಸ್ತಿ. ಜೋಕುಲ್ನ ವಿಷಯಡ್ ನಮ್ಮ ಏತ್ ಉಂದಿತ್ತಡಲ್ಲ ಬೇತೆ ವಿಷಯಡ್ ಏತ್ ಧೈರ್ಯ ಇತ್ತಲ್ಲ ನಂಗೆ ನಮ್ಮ ಜೋಕುಲ್ನ ವಿಷಯಡ್ ಒಂತೆ ನಂಗೆ ಪೋಡಿಗೆ ಜಾಸ್ತಿಯೇ. ಅಂಚ ಬಕ್ಕ ಯಾನ್ ಆಯೆ ಬುಲ್ಪುನ ತೂದು ಬಕ್ಕ ಯಾನ್ ಲಕ್ಕಾಯ ಯಾವು ಪಂದ್. ಅಂಚ ಬಕ್ಕ ಎಂಕುಲು ನನ ಒಯ್ಟ್ ಕುಲ್ಲುನು ಒಯ್ಟ್ ಕುಲ್ಲುನು ಅಂಚ ತೂವೊಂದು ತೂವೊಂದು ಬತ್ತ. ಬಕ್ಕ ಒಂಜಿ ಎಂಕುಲು ಸೆಲೆಕ್ಟ್ ಮಂತೆ ಎಂಕ್ ಎಂಕ್ಲೆಗ್ ಅವು ದಾದ ಐಟ್ ಎಂಚಿನ ಆಪುಂಡು ಎಂಕ್ಲೆಗ್ ಗೊತ್ತುಜ್ಜಿ, ಏತ್ ಮಿತ್ತ್ ಪೋಪುಂಡು ದಾದ ಎಂಚಿನ ಪಂದ್ ಎಂಕ್ಲೆಗ್ ಗೊತ್ತುಜ್ಜಿ. ಆಂಡಲ ಮೆರ್ಡಕ್ಕೆ ಎನ್ನೆಕ್ ಒಯ್ಟ್ಲ ನಿಕುಲು ಕುಲ್ಲುಲೆ ಬಂಡೇರ್ ಆರು ಒಯ್ಟ್ಲ ಅವು ಬೊಡ್ಚು ಉಂದು ಬೊಡ್ಚು ಪನ್ಪುಜೆರ್ ನಿಕ್ಲೆ ಒಯ್ಟ್ ಕುಲ್ಲುವಾರ್ ಕುಲ್ಲೆ ಅಂದ್. ಮಾತ್ರ ಎನ್ನ ಒಂಜಿ ಮಿಸ್ಟೇಕ್ ಪಂಡ ಯಾನ್ ಬಾಲೆನ್ ಪತೊಂದು ಪೋಯರೆ ಬಲ್ಲಿತ್ತುಂಡು ಆಯನ್. ಎಂಕ್ ಗೊತ್ತುಜಿ ಅವು ಮಸ್ತ್ ಮಿತ್ತ್ ಪೋಪುಂಡು ತಿರ್ತ್ ಬರ್ಪುಂಡು ಎಂಕ್ ಅಂಚ ಗೊತ್ತುಜಿ. ಯಾನ್ ಒಂಚೂರು ನಮ್ಮ ಜೋಕಾಲಿದ ಲಕ್ಕನೆ ಅವು ಆಪುಂಡು ಅಂಚ ಎನ್ನಿಯೆ. ಆಂಡ ಅವು ಮಸ್ತ್ ಒಂದು ಮಿತ್ತ್ ಅಕುಲು ಫಾಸ್ಟ್ ಮನ್ಪುವೆರತೆ ಅವು ಫಸ್ಟ್ಡ್ ಗೊತ್ತಾಪುಜಿ ನಂಕ್. ಆಂಡ ಎಕ್ದಮ್ ಫಾಸ್ಟ್ ಮನ್ಪುನಗ ಪಂಡ ಬಾಲೆ ಎಲ್ಯ ಅತೆ ಎಂಕ್ಲೆಗೆ ಒಂಥರ ಉಂದಾಯ ನರ್ವಸ್ ಆಯ ಎಂಕುಲು. ಬೊಕ ಎನ್ನ ಮಗಲ್ಲ ಆತ್ ಪೊರ್ತು ಧೈರ್ಯೊಡು ಇತ್ತಾಲ್. ಆಂಡ ಬಕ್ಕ ಅವು ಮಸ್ತ್ ಎಕ್ದಮ್ ಫಾಸ್ಟ್ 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 ಪೋನಾಗ ಅಮ್ಮ ಉಂತಾಯರ ಪನ್ಲೆ ಅಮ್ಮ ಅಂದ್ ಬಂದು ಅಂಚ ಪನೊಂದಿತ್ತಲ್. ಮಾತೆರ್ಲ ಕಲ್ಕೊಂದಿತ್ತೆರ್ ಎಂಕುಲೊಂದು ಅತ್ತ್ ಮಾತೆರ್ಲ ಬೊಬ್ಬೆ ಪಾಡೊಂದಿತ್ತೆರ್. ಪಂಡ ಅವು ಅಂಚ ಫುಲ್ಲು ಮಿತ್ತ್ ಪೋನಗ ಎಕ್ದಮ್ ತಿರ್ತ್ ಬನ್ನಾಲ ನಂಕ್ ಒಂಥರ ಪೋಡಿಗೆ ಆಪುಂಡು ಅಂಚ. ಬೊಕ ಎನ್ನ ಬಾಲೆ ಫಸ್ಟ್ಡ್ ಒಂತೆ ಬುಲ್ತೆ ಬೊಕ್ಕ ಆಯೆ ದಾದ ಅಡೇಗೆ ಆಯಗ್ ಒಂಥರ ನಿದ್ರೆ ಬತ್ತಿಲಕ ಆವೊಂದಿತ್ತುಂಡ ದಾದನ ಜೋಕಾಲಿಡ್ ತೂಂಕಿಲಕ ಆವೊಂದಿತ್ತುಂಡು. ಅಂಚ ಬೊಕ್ಕ ಆಯೆ ಅಡೇಗೆ ಅಮಾಲ ಇಲಕ ಮಲ್ತೊಂದಿತ್ತೆ. ಎಂಕ್ ಆಯನನೆ ಒಂಚೂರು ಪೋಡಿಗೆ ಆಂಡ್. ಅಂಚ ಬೊಕ ಎಂಚಲ ಒಂಜಿ ಫೈನಲಿ ಒಂಜಿ ಒಂಜಿ ಎಕ್ಸ್ಪೀರಿಯನ್ಸ್ ದಾಯೆ ಪಂಡ ಲೈಫ್ಡ್ ಪೂರ ಎಕ್ಸ್ಪೀರಿಯನ್ಸ್ಲ ಬೋಡುಗೆ. ಉಂದು ಪೂರ ನಮ್ಮ ನಮ್ಮಡ್ದ್ ಆಪಿನ ಒಂಜಿ ಎಕ್ಸ್ಪೀರಿಯನ್ಸ್ ನಮ್ಮ ಮನ್ಪುನು. ಮಲ್ಲ ಮಲ್ಲೆಕ್ ನಂಕ್ ಕಾಸ್ ಖರ್ಚು ಮಂತುದು ಪೋಯೆರೆಗ್ ತೀರುಜಿ. ಉಂದು ಪೂರ ಒಂಜಿ ಎಲ್ಯ ಒಂಜಿ ಎಕ್ಸ್ಪೀರಿಯನ್ಸ್ ಬೋಡು ನಂಗೆ ಗೊತ್ತು ಬೋಡು. ದಾಯೆ ಪಂಡ ನನೊರ ನಂಕ್ ಪೋನಗ ನೆಟ್ಟ್ ಇಂಚ ನಂಕ್ ಎಕ್ಸ್ಪೀರಿಯನ್ಸ್ ಆತುಂಡು ಪಂದ್ ಒಂಜಿ ಗೊತ್ತು ಬೋಡು. ಐಕೋಸ್ಕರ ಮೇರ್ ಪನೊಂದಿತ್ತೆರ್ ಅವು ನಿಕುಲೇ ಕುಲ್ಲೊಡು, ನಿಕುಲು ಕುಲ್ಲುಂಡ ನಿಕ್ಲೆ ಗೊತ್ತಾಪುಂಡು ಅವು ದಾದ ಅಂದ್. ಕುಡೊಂಜಿ ಇತ್ತುಂಡು ಅವು ಚೇರ್ದ ಲಕ್ಕ ಐಟ್ ಕುಲ್ಲುಗ ಪನೊಂತಲ್ ಬಾಲೆ. ಆಂಡ ಅವು I ನೇರ್ದುಲ ಮಸ್ತ್ ಉಂದಿತ್ತುಂಡು. ಅವು ಎಂಕುಲು ಬಕ್ಕ ತುಯ್ಯ ಎಂಕ್ಲೆ ಬಕ್ಕ ಆಂಡ್ ಎಡ್ಡೆ ಆಂಡ್ ಎಂಕುಲು ನೆಟ್ಟ್ ಕುಲ್ಲಿಂಡಾಂಡ್ಲ ಅವು ಐಟತ್ತಂದ್. ಅಂಚ ನೆಟ್ಟೊಂಜಿ ಫೈನಲಿ ಎಂಕುಲು ಕುಲ್ಲುದು ಲಕ್ಕ್ಯ. ಮಾತ್ರ ಎಂಕ್ ಯಾನ್ ಜತ್ತದ್ ಬನ್ನಗ ಎಂಕ್ ಒಂಥರ ಆದಿತ್ತುಂಡು. ಪಂಡ ಯಾನ್ ಬಾಲೆನ್ ಗಟ್ಟಿ ಪತುದು ಕುಲ್ದಿತ್ತೆ ಪಂಡ ಎಂಕ್ ಅವು ಪೋಡಿಗೆ ಆವೊಂದಿತ್ತುಂಡು. ಪಂಡ ಬಾಲೆ ಕೈ ಹಿಡ್ದು ಪಂಡ ಒಂಜಿ ಕೈ ಯಾನ್ ಐಕ್ ಪತುದಿತ್ತೆ, ಯಾನ್ ಕುಡೊಂಜಿ ಕೈಟ್ ಬಾಲೆನ್ ಪತುದಿತ್ತೆ ಗಟ್ಟಿ. ಬೊಕ ಇಂಚಿಡ್ದು ಎನ್ನ ಮಗಲ್ಲ ಒಂಥರ ಪೋಡಿಯೊಂದಿತ್ತಲ್. ಅಂಚ ಎಂಕ್ ಅವು ಅಂಚಿಡ್ದು ಅಲೆನ್ ತೂಪುನ ಬಾಲೆನ್ ಮನ್ಪುನ ಅಂದ್ ಒಂಚೂರು ಯಾನ್ ಪೋಡಿದ್ ಒಂಚೂರು ಉಂದು ಮಂತೆ. ಅಂಚಾದ್ ದಾದನ ಒಂಥರ ಎಂಕ್ ದಾದನ ಒಂಥರ ಆವೊಂದಿತ್ತುಂಡು, ವಾಮಿಟ್ ಬತ್ತಿಲಕ ಆವೊಂದಿತ್ತುಂಡು. ಅಂಚ ಬೊಕ್ಕ ಒಂಚೂರು ಲಿಂಬೆದ ಒಂದು ಜ್ಯೂಸ್ ಒಂಚೂರು ಪರಿಯ ಒಂಚೂರು ಓಕೆ ಮಲ್ಲೆಜ್ಜಿ. ಅಂಚ ಫೈನಲಿ ಪೋದು ಬತ್ತ ಎಂಕುಲು. ಮಾತ್ರ ಜತ್ತದ್ ಬನ್ನಗ ಮಾತ್ರ ನನ ಬೊಡ್ಚಪ್ಪ ಪನ್ಪಿನ ಒಂಜಿ ಬಾಯ್ಡ್ ಬತ್ತುಂಡು ಎನ್ನ ನನ ಬೊಡ್ಚಪ್ಪ ಎಂಕ್ ಮಸ್ತ್ ದಾಂಡ್. ಪಂಡ ನಮ ಒರ್ತಿ ಒರ್ತಿ ಪೋಡು, ಪಂಡ ಒರ್ತಿ ಒರ್ತಿ ಪಂಡ ನಮನೆ ಇಪ್ಪೊಡು. ನಮ ಜೋಕ್ಲೆನ್ ಪತೊಂದು ಪೋನಾಗ ಮೆಂಕ್ ಜೋಕುಲ್ನ ಟೆನ್ಷನ್ ಆಪುಂಡು. ಪಂಡ ನಮ್ಮ ಒಂಜಿ ಜೀವತ್ ಪಂಡ ಜೋಕ್ಲೆನ ಸೇಫ್ಟಿ ನಮ್ಮ ತೂವೊಡೆ ಆಪುಂಡು. ಅಂಚಾದತ್ರ ಎಂಕ್ ಒಂಚೂರು ಟೆನ್ಷನ್ಲ ಆಂಡ್, ಪೋಡಿಗೆಲ ಆಂಡ್ ಅಂಚ ಆತೆ. ಬೊಕ ಕುಲ್ಲೊಲಿ ಏರೆಗ್ಲ ಒಂಜಿ ಎಕ್ಸ್ಪೀರಿಯನ್ಸ್ ನಂಕ್ ನಮ ಮಲ್ಪೊಡು ನಮ್ಮ ಲೈಫ್ಡ್ ಇಂಚಿಂತ ಪೂರ ಒಂಜಿ ಎಕ್ಸ್ಪೀರಿಯನ್ಸ್. ನಿಕುಲ್ಲ ಇಂಚಿಂತ ಎಕ್ಸ್ಪೀರಿಯನ್ಸ್ ಮಲ್ದಾರ್ಡ ಒಂಜಿ ಎಂಕೊಂಜಿ ಕಮೆಂಟ್ ಪಾಡ್ಲೆ, ಎಂಚ ಆತುಂಡ ನಿಕ್ಲೆಗ್ ನಿಕಲ್ನ ಎಕ್ಸ್ಪೀರಿಯನ್ಸ್ ಎಂಚ ಪಂದೊಂಜಿ ಎಂಕೊಂಜಿ ಕಮೆಂಟ್ ಬಾಕ್ಸ್ಡ್ ಪಾಡ್ಲೆ. ಅಂಚ ಎನ್ನ ಫೇಸ್ ತೂಂಡನೆ ಗೊತ್ತಾವು ನಿಕ್ಲೆಗ್ ನೆಟ್ ಎಂಚ ತೋಜೊಂದುಲ್ಲೆ ಪಂದ್. ಫುಲ್ ನರ್ವಸ್ ಆದ್ ಪೋತೆ. ಅಂಚ ಫೈನಲಿ ಎಂಕಲ್ನ ಒಂಜಿ ಆಂಡ್ ಎಕ್ಸ್ಪೀರಿಯನ್ಸ್. ಬಕ್ಕೊಂಜಿ ಮಿತ್ತುಡು ತೊಟಿಲ್ದಲಕ ತಿರ್ಗುನ ಇತ್ತುಂಡು. ಐಟ್ ನನ ಎಂಚ ಆಪುಣ ಅಂದ್ ಯಾನ್ ಎನ್ನುನು. ಐಟ್ ಕುಲ್ದಿನ ಕಲ್ಡವರ ಕೇನೊಡಾವು ಐಟ್ ಎಂಚ ಆಪುಂಡು ಅಂದ್. ಅವು ಮಿತ್ತ್ ಫುಲ್ ರೌಂಡ್ ರೌಂಡ್ ತೊಟಿಲ್ದಲಕ ಫುಲ್ ತಿರ್ಗುನ ಇತ್ತುಂಡು. ಎಂಕ್ ಯಾನ್ ಅವು ತೂನಾಗ ಎನ್ನಿಯೆ ಉಂದು ಖಾಲಿ ಇಂಚ ತೊಟಿಲ್ದಲಕ ತಿರ್ಗುನೇಟೆ ಎಂಕ್ಲೆಗ್ ಈತ್ ಉಂದಾಂಡ್. ನನ ಅವು ಮಿತ್ತ್ ಫುಲ್ ಪೋಪಿನಿ, ಮಿತ್ತ್ ಪೋದು ರೌಂಡ್ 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 ಬರ್ಪಿನ. ನನ ಐಟ್ ಎಂಚ ಆಪುಂಡ ದೇವೆರೆಗೊರಿಯ ಗೊತ್ತು. ಐಟ್ ಏರ್ಲ ಕುಲ್ದಿನಕ್ಲು ಇತ್ತುಂಡ ಕೇನೊಡಾವ ಕಲ್ಡ ಎಂಚ ಆಂಡ್ ಅಂದ್. ಬೊಕ್ಕ ಓಕೆ ಮಲ್ಲೆಜ್ ಒಯ್ಟಾಂಡ್ಲ ಒಂಜೆಟ್ ನಮ ಕುಲ್ಲೋಡು ಗೊತ್ತಾವೊಡು ಪಂಡ ಕುಲ್ಲುಂಡನೆ ಗೊತ್ತಾಪಿನ ನಂಕ್. ಅಂಚದತ್ರ ಎಂಕುಲು ಒಂಜಿ ಒಂಜೆಟ್ ಒಂಜಿ ಕುಲ್ಯ. ಅಂಚ ಇನಿತ ಈ ವ್ಲಾಗ್ ನಿಕುಲು ಎಂಜಾಯ್ ಮಂದಾರಂದು ಎನ್ನುವೆ. ಓಕೆ, ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪ್ಲೆ. ಎಲ್ಲ ಕುಡೊಂಜಿ ವೀಡಿಯೋದೊಟ್ಟಿಗೆ ಕುಡೋರ ತಿಕ್ಕಗ. ಆತ್ನೇಟ ಟೇಕ್ ಕೇರ್, ಬಾಯ್.